ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಎಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳು. ಅಕ್ಷಯ ತೃತೀಯ ಇವತ್ತು ಬುಧವಾರ ಬೆಳಗ್ಗೆ, ಅಂದರೆ ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ, ಸ್ವಲ್ಪ ಲೇಟೇ ಆಯಿತು. ಯಾಕಂದರೆ ನಮ್ಮದು ಮನೆ ಚಿಕ್ಕದಾಗಿದ್ದರಿಂದ ಮಕ್ಕಳು ಬೇಗ ಎದ್ದೊಳೋದಿಲ್ಲ, ರಜಾ ಅಲ್ವಾ. ಹಾಗಾಗಿ ಅವ್ರನ್ನೆಲ್ಲ ಎಬ್ಬಿಸಿ ನಾನು ಕ್ಲೀನ್ ಮಾಡಿ ತಿಂಡಿ ಮಾಡಿಟ್ಟವರಿಗೆ ಪೂಜೆ ಎಲ್ಲ ಶುರು ಮಾಡಿಕೊಂಡೆ. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಪೂಜೆ ಮಾಡೋಣ ಅಂಥೇಳಿ ರೆಡಿ ಮಾಡಿದೆ. ಅಕ್ಷಯ ಪಾತ್ರೆ ಇಡೋಣ ಅಂತ ಈ ಸಲ ನಾನು ಯಾವಾಗಲೂ ಇಡ್ತಿರ್ಲಿಲ್ಲ, ಈ ಸಲಿಯಿಂದ ಇಡೋಣ, ಶುರು ಮಾಡ್ಕೊಳ್ಳೋಣ ಅಂಥೇಳಿ. ಅಕ್ಷಯ ತೃತೀಯ ದಿನ ಎಲ್ಲರೂ ಚಿನ್ನ ತೊಗೊಳ್ತಾರೆ, ಬೆಳ್ಳಿ ತೊಗೊತಾರೆ ಅಲ್ವಾ. ಆದರೆ ನಾವು ಚಿನ್ನ ಬೆಳ್ಳಿ ತೊಗೋಬೇಕು ಅಂತಿಲ್ಲ. ನೋಡಿ, ಈ ರೀತಿ ಮನೆಗೆ ಒಂದು ನಾಲ್ಕೈದು ಮುಖ್ಯವಾದ ವಸ್ತುಗಳನ್ನು ತೊಗೊಬರ್ಬೇಕಾಗುತ್ತೆ. ಒಂದು ಅಕ್ಕಿ, ಸಕ್ಕರೆ, ಬೇಳೆ, ಕಲ್ಲುಪ್ಪು. ಕಲ್ಲು ಸಕ್ಕರೆನೂ ತಂದರೆ ಒಳ್ಳೆಯದು, ಬಾರ್ಲಿ ಅಕ್ಕಿನೂ ತರಬೇಕು. ಬಾರ್ಲಿ ಅಕ್ಕಿ ಸಿಕ್ಕಲಿಲ್ಲ ನನಗೆ, ಹಾಗಾಗಿ ನಾನು ಸಿಕ್ಕಿದಷ್ಟು ವಸ್ತುಗಳು ತೊಗೊಂಬಂದೆ. ಕಲ್ಲು ಸಕ್ಕರೆ ಎಲ್ಲ ತೊಗೊಂಬಂದಿದ್ದೀನಿ. ಬಿಳಿ ಕಲ್ಲು ಸಕ್ಕರೆ ದೇವ್ರ ಮನೇಲಿ ಇಟ್ಟಿದ್ದೀನಿ ನೈವೇದ್ಯಕ್ಕೆ ಇಡೋದಕ್ಕೆ. ಇದನ್ನು ಎಲ್ಲ ಸಣ್ಣ ಸಣ್ಣ ಬೌಲ್ಗೆ ಹಾಕಿ ನೈವೇದ್ಯಕ್ಕೆ ದೇವ್ರ ಮುಂದೆ ಇಡ್ತೀನಿ. ಮನೇಲಿದ್ದರೂ ಸಹ ಆ ಮೂರು ವಸ್ತುಗಳನ್ನ ನೋಡಿ ಈ ರೀತಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಮನೆಗೆ ತೊಗೊಬನ್ನಿ. ಕಲ್ಲುಪ್ಪು ಸಹ ನೋಡಿ ದೇವ್ರ ಪಕ್ಕದಲ್ಲೇ ಇಟ್ಟಿದ್ದೀನಿ ಪ್ಯಾಕೆಟು, ಅದು ಪ್ಲೇಸ್ ಇರಲಿಲ್ಲ ಅಂತ ನಾನು ಹಾಗೆ ಒಂದು ಗಾಜಿನ ಬೌಲಲ್ಲಿ ಇಟ್ಟಿದ್ದೀನಿ. ತುಂಬ ಒಂದು ಒಳ್ಳೆಯದು ಮನೆಗೆ ಅಂಥೇಳಿ, ನಾವು ಅಕ್ಷಯ ಪಾತ್ರೆಯಲ್ಲಿ ಏನೇ ಇಟ್ಟರೂ ಅಕ್ಷಯ ಆಗುತ್ತೆ ಅಂಥೇಳಿ ಹೇಳ್ತಾರೆ. ಹಾಗಾಗಿ ಅಕ್ಷಯ ಪಾತ್ರೆಯಲ್ಲಿ ನಾನು ಒಂದಷ್ಟು ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಯಾವ ರೀತಿ ಮಾಡಿದೆ ಅಂಥೇಳಿ. ನೋಡಿ, ನಿಮಗೆ ನೋಡಿದಾಗೆ ಒಂದು ಪೀಠದ ಮೇಲೆ ನಾನು ರಂಗೋಲಿ ಹಾಕಿಟ್ಟು ಅದ್ರ ಮೇಲೆ ನೀವು ಮಣೆ ಇಡ್ಬೋದು, ಇಲ್ಲ ಒಂದು ತಟ್ಟೆಯಲ್ಲಿ, ಮಣೆ ಇಲ್ಲ ಅಂದರೂ ಪರವಾಗಿಲ್ಲ, ತಟ್ಟೆಯಲ್ಲಿ ಅಕ್ಕಿ ತುಂಬಿ ನಾನು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟಿದ್ದೆ. ಮತ್ತು ಒಂದು ಹೊಸದು ಮಡಿಕೆ ತೊಗೊಂಬಂದು ಅದರೊಳಗೆ ನಾವು ಅರಿಶಿನ ಎಲ್ಲ ಅದನ್ನು ತಿಕ್ಕಿ ನೀಟಾಗಿ ಉಜ್ಜಿ ಇಟ್ಕೊಂಡು ಅದಕ್ಕೆ ಅರ್ಧದಷ್ಟು ಉಪ್ಪು ಹಾಕಿ, ಉಪ್ಪಾದಮೇಲೆ ಉಪ್ಪು ಅರ್ಧ ಹಾಕಿರ್ಬೇಕಷ್ಟೇ ನೀವು. ಉಪ್ಪು ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಒಂದು ಕೆಂಪು ಬಟ್ಟೆನ ಕರ್ಚಿಫ್ ಥರ ಫೋಲ್ಡ್ ಮಾಡ್ಕೊಳ್ಳಿ. ಅದ್ರ ಮಧ್ಯದಲ್ಲಿ ನೀವು ಒಂದೆರಡು ಚಿನ್ನದ ಕಾಯಿನೋ, ಚಿನ್ನ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಮೂಗ್ಬಟ್ಟು ಆ ಥರ ಇದ್ದವ್ರು ಹಾಕ್ಕೊಳ್ಳಿ. ಇದು ಬೆಳ್ಳಿ ಕಾಯಿನ್ಸ್ ಅಥವಾ ಅದು ಇಲ್ಲಾಂದರೆ 5 ರುಪಿ ಕಾಯಿನ್ ಇಡಿ, ಅದನ್ನಿಟ್ಟು ಮಧ್ಯದಲ್ಲಿ ಫೋಲ್ಡ್ ಮಾಡಿಟ್ಟಿದ್ದೆ. ಮತ್ತು 11 ರೂಪಾಯಿ ಇಟ್ಟು, ನಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅಷ್ಟು, 100 ರೂಪಾಯಿ 200 ರೂಪಾಯಿ, ನಮ್ಮ ಹತ್ರ ನಮ್ಮ ಶಕ್ತಿ ಎಷ್ಟು ನಮ್ಮ ಶಕ್ತಿ ಅನುಸಾರವಾಗಿ ಇಟ್ಟು ಅದರಲ್ಲಿ ಮೇಲ್ಗಡೆ ಅದು ಪ್ಲೇಟ್ ಒಂದಿರಬೇಕು, ಪ್ಲೇಟ್ಗೂ ಸಹ ಅರಿಶಿನ ಇಟ್ಟು ಅದ್ರ ಮೇಲಿಟ್ಟಿದ್ದೆ ಒಂದು ಹೂವು ಇಟ್ಟು, ಜಾವದ ಪುಡಿ ಅಂತ ಬರುತ್ತೆ, ಅದನ್ನು ಹಾಕಿ ಸ್ವಲ್ಪ ಚೆನ್ನಾಗಿರುತ್ತೆ. ಅಂದರೆ ಸಾಲ್ಟ್ ಮೇಲೆ ಉಪ್ಪು ಹಾಕಿರ್ತೀವಲ್ಲ, ಅರಿಶಿನ ಕುಂಕುಮ ಜಾವದ ಪೌಡರು ಹಾಕ್ತೀವಿ. ಶ್ರೀಗಂಧ ಇರೋರು ಶ್ರೀಗಂಧದ ಪುಡಿ ಹಾಕ್ತಾರೆ. ಈ ರೀತಿ ನಾವು ಯಾವ ರೀತಿ ನಮಗೆ ಯಾವುದ್ಯಾವುದು ನಮಗೆ ಸಿಗುತ್ತೆ ನೋಡಿ, ಅದನ್ನು ಬಳಸ್ಕೊಂಡು ನಾವು ಪೂಜೆ ಮಾಡ್ಬೋದು. ಇದೆಲ್ಲ ಹಾಕಲೇಬೇಕು ಅಂತಲ್ಲ, ಅರಿಶಿನ ಕುಂಕುಮ ಹಾಕಿದ್ರೂ ಸರಿ, ಭಕ್ತಿಯಿಂದ ಪೂಜೆ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾನು ಚಿನ್ನ ಬೆಳ್ಳಿ ಏನು ತೊಗೊತಾ ಇಲ್ಲ, ತೊಗೊಳಕ್ಕಾಗಲ್ಲ ಅಂತಲ್ಲ, ಅದಕ್ಕೆ ತಗೊಳ್ಳೇಬೇಕು ಅಂತ ಏನಿಲ್ಲ. ಹಾಗಾಗಿ ಶ್ರದ್ಧೆಯಿಂದ ಮನೇಲಿ ಭಕ್ತಿಯಿಂದ ಪೂಜೆ ಮಾಡೋಣ ಅಂಥೇಳಿ ದೇವರಿಗೆ ನೋಡಿ, ನಮಗೆ ಚಿನ್ನ ಬೆಳ್ಳಿಗಿಂತ ಮುಖ್ಯವಾಗಿರೋದು ವರ್ಷ ಪೂರ್ತಿ ನಾವು ಮನುಷ್ಯ ಇರೋವರೆಗೂ ಏನು ತಿಂತೀವಿ ಹೇಳಿ? ಊಟ ಊಟ ಮುಖ್ಯ ಅವನಿಗೆ ಅಲ್ವಾ? ಆಮೇಲೆ ಎಲ್ಲ ನಮಗೆ ನಾವು ಆಹಾರ ತಿನ್ನೋ ಆಹಾರ ನಮಗೆ ಯಾವಾಗಲೂ ಒಂದು ಒಳ್ಳೆಯ ಆಹಾರ ಸಿಗಬೇಕು ಮನುಷ್ಯನಿಗೆ. ಹಂಗಾಗಿ ನಾನು ಏನೇನು ಬೇಕು ಮನೆಗೆ ಅದನ್ನು ತರಿಸ್ಕೊಂಡೆ, ಸ್ವಲ್ಪ ಸ್ವಲ್ಪ ತರಿಸ್ಕೊಂಡು ನೀಟಾಗಿ ಬೆಳಗ್ಗೆನೇ ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ಮನೆಯಲ್ಲಿ ಫಸ್ಟು ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಪೂಜೆಯನ್ನು ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಸಂತೋಷ ಆಯಿತು, ಅಂದರೆ ಖುಷಿ ಆಯಿತು ಇವತ್ತು ನನಗೆ. ಚಿನ್ನ ಬೆಳ್ಳಿ ತೊಗೊಂಡಿಲ್ವಲ್ಲಪ್ಪ ಅಂತ ನೀವು ಅಷ್ಟೇ ಯಾರೂ ಖಂಡಿತ ಬೇಜಾರು ಮಾಡ್ಕೋಬೇಡಿ. ಸಿಂಪಲಾಗಿ ನೋಡಿ, ನಮ್ಮ ಮನೇಲಿ ಅಕ್ಷಯ ತೃತೀಯ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ. ಈ ವರ್ಷದಿಂದ ಅಕ್ಷಯ ಪಾತ್ರೆ ಇಟ್ಟಿದ್ದೀನಿ. ಈ ಪಾತ್ರೆ ಏನು ಇಟ್ಟು ಪೂಜೆ ಮಾಡ್ತಾಯಿದ್ದೀವಲ್ಲ ಮಡಿಕೆ, ಇದನ್ನು ನಾವು ಒಂದು ಕಡೆ ಇಟ್ಕೊಬೋದು. ಅಂದರೆ ಬೀರುಲಿ ಇಟ್ಕೊತಾರೆ ಕೆಲವರು, ಕುಬೇರ ಮೂಲೆಯಲ್ಲಿ ಇಟ್ಕೊತಾರೆ. ಹಾಗೆ ನಮ್ಗೆ ಎಲ್ಲಿ ಆ ವ್ಯವಸ್ಥೆ ಚೆನ್ನಾಗಿರುತ್ತೆ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಅಲ್ಲಿ ಇಟ್ಕೊಬೋದು. ಇಲ್ಲ ದೇವ್ರ ರೂಮಲ್ಲಿ ನೀವು ಬೆಳಗ್ಗೆಗೆ ಪೂಜೆ ಮಾಡಿ, ಇವತ್ತು ತೆಗಿಬಾರ್ದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ನಾಳೆ ಬೆಳಗ್ಗೆಗೆ ನಾವು ಅದನ್ನು ತೆಗೆದು ಒಂದು ಕಡೆ ಇಟ್ಕೊಂಡು ಮಡಿಕೆ ಪ್ಲೇಟ್ ಸಮೇತ ಇಟ್ಕೊಂಡು ಪೂಜೆ ಮಾಡ್ಬೋದು ಡೈಲಿ. ಅಂದರೆ ವರ್ಷಕ್ಕೊಂದ್ಸಲಿ ಚೇಂಜ್ ಮಾಡೋದು ಅದನ್ನು, ಹಾಗಾಗಿ ಚೇಂಜ್ ಮಾಡೋಲ್ಲ. ಒಬ್ಬರು ಸಾಲ್ಟು ನೀರು ಥರ ಆಗಿಬಿಡುತ್ತೆ ಅಂತಾರೆ, ಆವಾಗ ಮಾತ್ರ ನಾವು ಚೇಂಜ್ ಮಾಡ್ಕೊಬೇಕು. ಅದು ಯಾವಾಗಂದ್ರೆ ಅವಾಗ ತೆಗಿಯೋಂಗಿಲ್ಲ. ಸೋಮವಾರ ಅಥವಾ ಬುಧವಾರ, ಗುರುವಾರ ಈ ರೀತಿಯಲ್ಲಿ ತೊಗೊಬೋದು ನಾವು. ಶುಕ್ರವಾರ ಆ ರೀತಿಯೆಲ್ಲ ತೆಗಿಬೇಡಿ. ತೆಗೆದು ಸಾಲ್ಟ್ ಒಂದು ಮೇಲೆಲ್ಲ ತೊಳ್ಕೊಂಬಿಡಿ, ಅದು ಹೆಂಗಿದೆ ಹಾಗೆ ಅಲ್ಲಿ ಸಾಲ್ಟ್ ಒಂದು ಚೇಂಜ್ ಮಾಡಿ ಮಿಕ್ಕಿದೆಲ್ಲ ಹಾಗೆ ಇಟ್ಟು ಪೂಜೆ ಮಾಡ್ಬೋದು. ನೋಡಿ, ಇದಾಗಿತ್ತು ಇವತ್ತಿನ ಅಕ್ಷಯ ತೃತೀಯ ನಮ್ಮನೇಲಿ ಪೂಜೆ ಸಿಂಪಲಾಗಿ ಆಗಿತ್ತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಅಕ್ಷಯ ತೃತೀಯ ದಿನ ನಾವೇನೇನು ಅಂದ್ಕೊತೀವಿ ಎಲ್ಲ ಅಕ್ಷಯ ಆಗಲಿ. ನಮ್ಮ ಮನೇಲಿ ಏನೇ ಒಂದಿರುತ್ತೆ ಅದೆಲ್ಲ ಅಕ್ಷಯ ಮಾಡಲಿ ದೇವರು. ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ನೀಡಿ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಅಕ್ಷಯ ತೃತೀಯ ಶುಭಾಶಯಗಳು once again. Thank you friends.